Morning everyone. Morning everyone. Okay, thank you. ಇವತ್ತು ನಾವು ಸುಲೋಚನೆ ಸುಪ್ರಭಾತ ಕಾರ್ಯಕ್ರಮದಲ್ಲಿ ಅಕ್ಷರಗಳ ಸುರಿಮಳೆ ಎಂಬ ಚಟುವಟಿಕೆಯನ್ನ ಮಾಡೋಣ. ಎಂತ ಸುರಿಮಳೆ? ಅಕ್ಷರಗಳ ಸುರಿಮಳೆ. ಎಲ್ಲಿ? ಯಾವ ಶಾಲೆ? ಹೌದಾ, ಕೆ ಪಿ ಎಸ್ ಬಾಲಕರ ಸರ್ಕಾರಿ ಪ್ರಾಥಮಿಕ ಶಾಲೆ, ಹೌದಲ್ಲ? ಹಿರೇಡಗಲಿಯಲ್ಲಿ ನಾವೇನ್ ಮಾಡಕತ್ತೀವಿ? ಅಕ್ಷರಗಳ ಸುರಿಮಳೆಯನ್ನ ನಾವಿಲ್ಲಿ ಸುರ್ಸಾಕತ್ತೀವಿ. ಕಾಲಗಳು ಎಷ್ಟದಾವಪ್ಪ? ಯಾವ್ಯಾವು? ಈಗಿರೋದು ಯಾವ ಕಾಲ? ಈ ಮಳೆಗಾಲದಲ್ಲಿ ಏನ್ ಬರ್ತತಿ? ಏನ್ ಬರ್ತತಿ? ಮಳೆ ಬರ್ತತಿ. ಎಲ್ಲಿ? ಆಕಾಶದಿಂದ ಭೂಮಿಗೆ ಬರ್ತತಿ. ಏನು? ಹನಿಗಳ ಸುರಿಮಳೆ. ಎಂತ ಸುರಿಮಳೆ ಎಲ್ಲಿ ಬರೋದು? ನಮ್ಮ ಶಾಲೆಯಲ್ಲಿ ಬರ್ತಕ್ಕಂಥದ್ದು ಅಕ್ಷರಗಳ ಸುರಿಮಳೆ. ಅಲ್ಲಿ ಭೂಮಿಗೆ ಆಕಾಶದಿಂದ ನೀರ್ ಬಂದ್ರ ಭೂಮಿ ಏನಾಕತಿ? ತಂಪಾಕತಿ. ತಂಪಾಗಿ ಏನ್ ಮಾಡ್ತಾರ ರೈತರು? ಹೊಲಕ್ಕೆ ಹೋಗಿ ಏನ್ ಮಾಡ್ತಾರ? ಆ ಬಿತ್ತೋದ್ರಿಂದ ನಮಗೇನ್ ಲಾಭ ಆಕತಿ? ಆಹಾರ ಸಿಗ್ತೈತಿ. ಆಹಾರ ಸಿಕ್ಕ ನಮ್ ಹೊಟ್ಟೆ ಏನಾಕತಿ? ತುಂಬತೈತಿ. ಹಂಗ ನಾವು ಆರೋಗ್ಯವಾಗಿರ್ತೀವಿ, ಹೌದಲ್ಲ? ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಅಕ್ಷರಗಳ ಸುರಿಮಳೆ ಬಿದ್ದು ನಮಗೆ ಏನಾಕತಿ? ವಿದ್ಯೆ ಬುದ್ಧಿ ಬರ್ತೈತಿ, ಹೌದಲ್ಲ? ಆ ವಿದ್ಯೆ ಬುದ್ಧಿ ಬರ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ನಮ್ಮ ತಲೆಗೆ ಏನ್ ತುಂಬ್ಕೋಬೇಕು? ಅಕ್ಷರಗಳನ್ನ. ಏನ? ಅಕ್ಷರಗಳನ್ನ ತುಂಬ್ಕೋಬೇಕು. ಈ ಅಕ್ಷರಗಳನ್ನ ತುಂಬೋದ್ರಿಂದ ನಮ್ಮ ಬುದ್ಧಿ ಏನಾಗ್ತದೆ? ಚುರುಕಾಗ್ತದೆ. ನಾವು ಕೂಡ ಜಾಣರಾಗ್ತೀವಿ. ಜಾಣರಾಗಿ ಏನ್ ಮಾಡ್ತೀವಿ? ನಮ್ಮ ತಂದೆ ತಾಯಿ ನಾವು ಉತ್ತಮ ರೀತಿಯಲ್ಲಿ ಸಾಕ್ತಕ್ಕಂತ, ಸಲುತಕ್ಕಂತ ಕೆಲಸವನ್ನ ಮಾಡ್ಬೋದು, ಹೌದಲ್ಲ? ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು? ಪ್ರತಿದಿನ ಏನ್ ಮಾಡ್ಬೇಕು ನಾವು? ಅಕ್ಷರಗಳನ್ನ ಕಲಿಬೇಕು. ಏನ್ ಮಾಡ್ಬೇಕು? ಅದು ಯಾವುದೇ ಇರ್ಲಿ, ಕನ್ನಡ ಇರ್ಲಿ, ಇಂಗ್ಲಿಷ್ ಇರ್ಲಿ, ಹಿಂದಿ ಇರ್ಲಿ, ಹೌದಾ? ಎಲ್ಲಾ ಅಕ್ಷರಗಳನ್ನ ನಾವು ಕಲ್ತ್ರೆ ನಮ್ಗೆ ಏನಾಗ್ತೈತಿ? ಬುದ್ಧಿ ಬರ್ತೈತಿ. ಈ ಬುದ್ಧಿ ಬರೋದ್ರಿಂದ ನಮ್ಗೆ ಏನಾಗ್ತದೆ ಅಂದ್ರೆ ಜ್ಞಾನ ಹೆಚ್ಚಾಕತಿ. ಜ್ಞಾನ ಹೆಚ್ಚಾಗಿ ನಾವೇನಾಗ ಜಾಣರಾಕಿವ, ದಡ್ಡರಾಕಿವ? ಜಾಣರಾಕಿವಿ. ಜಾಣರಾದಾಗ ಏನಂತ ಊರಾಗಿಲ್ಲರು? ಏ ಜಾಣ ಜಾಣ ಜಾಣಿ ಅಂತಾರಲ್ಲ, ಜಾಣ ಜಾಣಿ ಅಂದ್ರೆ ಚಲೋನ, ದಡ್ಡ ದಡ್ಡಿ ಅಂದ್ರೆ ಚಲೋನ? ಹಂಗ ಜಾಣೆ ಜಾಣೆ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಈ ಅಕ್ಷರಗಳನ್ನ ನಾವು ಕಲಿಬೇಕು. ಏನ್ ಮಾಡ್ಬೇಕು? ಕಲಿಬೇಕು. ನಮ್ಮ ಕನ್ನಡದಲ್ಲಿ ಒಟ್ಟು ಎಷ್ಟು ಅಕ್ಷರಗಳದಾವಪ್ಪ? ಕನ್ನಡದಾಗ ವರ್ಣಮಾಲೆ ನಲವತ್ತೊಂಬತ್ತು. ಎಷ್ಟು ಅದಾವ? ಆದಿಂದ ಲಾವರೆಗೆ. ಎಲ್ಲಿಂದ? ಆದಿಂದ ಲಾವರೆಗೆ ಅದಾವ. ಆದಿಂದ ಲಾವರೆಗೆ ಕಲ್ತು ಬಿಟ್ರೆ ನಾವು ಬುದ್ಧಿವಂತರಾಗ್ತೀವಿ. ಏನಾಗ್ತೀವಿ? ಬುದ್ಧಿವಂತರಾಗ್ತೀವಿ. ಅದಕ್ಕೋಸ್ಕರ ಇವತ್ತಿನ ನಾವು ಸುಲೋಚನೆ ಶುಕ್ರ ಕಾರ್ಯಕ್ರಮವನ್ನ ಬಹಳ ವಿಜೃಂಭಣೆಯಿಂದ, ಬಹಳ ಖುಷಿಯಿಂದ ಅಕ್ಷರಗಳನ್ನು ಕಲಿಯೋದ್ರ ಮುಖಾಂತರ ಹೇಳಕ ಅಕ್ಷರಗಳ ಸುರಿಮಳೆಯನ್ನು ಏನ್ ಮಾಡೋಣ? ಸುರ್ಸನ. ಏನ್ ಮಾಡೋಣ? ಏನ್ ಸುರ್ಸನ? ಅಕ್ಷರಗಳ ಸುರಿಮಳೆಯನ್ನ ಸುರ್ಸೋಣ. ಎಲ್ಲಿ? ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಪಿ ಎಸ್ ಹಿರಿಯಾಳಲ್ಲಿ, ಹೌದಲ್ಲ? ಈ ರೀತಿ ನಮ್ಮ ಶಾಲೆಯ ಹೆಂಗ್ ನಾವು ಕಲಿತೀವೋ ಪಕ್ಕದ ಶಾಲೆಯವರು ಕೂಡ ಹಂಗ ಕಲಿತಾರೆ, ಹೌದಲ್ಲ? ನಾವು ಕೂಡ ಒಳ್ಳೊಳ್ಳೆ ಚಟುವಟಿಕೆಗಳ ಮುಖಾಂತರ ಹೇಳಕ ಅಕ್ಷರಗಳನ್ನ ಕಲಿಯೋಣ, ಓಕೆನಾ? ಫಸ್ಟ್ ಈ ಅಕ್ಷರಗಳನ್ನ ಎಲ್ಲರೂ ಒಬ್ಬೊಬ್ರು ಒಬ್ಬೊಬ್ಬರಾಗಿ ಬಂದು ಓದ್ಬೇಕು, ಹೌದಲ್ಲ? ಇಲ್ಲಿ ಪದಗಳದಾವ ನೋಡ್ರಿ. ಇದೇನಿದು? ಏನು? ಏನು? ಪದ. ಇದು ನೀರ. Okay, very good. ಇದು ಏನು? A D. Yes, very good. ಇದು ಹಡಗು. ಏನು? ಎಲ್ಲರಿಗೂ ಓದಕ್ ಬರ್ತೈತೆ? ಓಕೆ, ಎಲ್ಲಾ ಅಕ್ಷರಗಳನ್ನ ನಾವು ಒಬ್ಬೊಬ್ಬರಾಗಿ ಒಂದೊಂದ್ ಸಾಲ ಹೇಳ್ಕೋಬೇಕು, ಓದ್ಬೇಕು, ಓಕೆನಾ? ಎಲ್ಲಿ? ಹೊರಗಡೆ ಮಾಡೋಣ. ಓಕೆ, ಚಟುವಟಿಕೆನ ಹೊರಗಡೆ ಮಾಡೋಣ. ಎಲ್ಲರಿಗೂ ಇಷ್ಟ ಆಯ್ತು ಈ ಚಟುವಟಿಕೆ? ಓಕೆ, ಕಲಿಯೋಣ, ಅಕ್ಷರಗಳ ಕಲಿಯೋಣ, ಓಕೆನಾ? Thank you. ಎಲ್ಲರೂ ಪ್ರೀತಿಯಿಂದ ಖುಷಿ ಖುಷಿಯಿಂದ ನಾವೇನ್ ಮಾಡ್ಬೇಕು? ಅಕ್ಷರಗಳನ್ನ ಕಲ್ಯಾಣ, ಅಕ್ಷರಗಳ ಕಲ್ಯಾಣ. ಎಲ್ಲರೂ ಕಲಿತೀರಾ? ನಮ್ಮ ಮಾತೃಭಾಷೆ ಯಾವುದು? ಯಾವುದು? ಕನ್ನಡವನ್ನು ನಾವು ಬಹಳ ಪ್ರೀತಿಯಿಂದ ಇಷ್ಟಪಟ್ಟು ಕಲಿಯೋಣ, ಓಕೆನಾ? ಕಷ್ಟಪಟ್ಟು ಏನ್ ಕಲಿಯೋಣ? ಇಷ್ಟಪಟ್ಟ ಕನ್ನಡವನ್ನ ಕಲಿಯೋಣ, ಓಕೆನಾ? ಕನ್ನಡದಲ್ಲಿ ಬರ್ತಕ್ಕಂಥ ಎಲ್ಲಾ ನಲವತ್ತೊಂಬತ್ತು ಅಕ್ಷರಗಳನ್ನ ಪ್ರೀತಿಯಿಂದ ಖುಷಿಯಿಂದ ಕಲಿಯೋಣ, ಓಕೆನಾ? ಓಕೆ, ಬಹಳ ಖುಷಿ ಇರ್ಬೇಕು ನೀವು ಕಲಿಯಕ್ಕಂತ ಎನರ್ಜಿ ಇರ್ಬೇಕು. ಏನ್ ನಿಮ್ಗೆ? ಫುಲ್ ಎನರ್ಜಿ ಇರ್ಬೇಕು, ಲವಲವಿಕೆಯಿಂದ ಕಲಿಬೇಕು, ಹೌದಲ್ಲ? ಅದು ಯಾವ ಶಬ್ದದಲ್ಲಿ ಏನ್ ಮಾಡ್ಬೇಕು ನಾವು ಉಚ್ಚಾರ ಮಾಡ್ಬೇಕು, ಓಕೆನಾ? ಒತ್ತಕ್ಷರಲ್ಲಿ, ಸರಳ ಪದದಲ್ಲಿ, ಯಾವ್ದ್ರಲ್ಲಿ ಕನ್ನಡದ ಬಹಳ ಈಜಿ ಅಕ್ಷರ, ಹೌದಲ್ಲ? ಕನ್ನಡ ಬಹಳ ಈಜಿ ಕಲಿಯಕ್, ಹೌದಲ್ಲ? ಕಷ್ಟ ಕನ್ನಡ ಸುಲಿದ ಬಾಳೆಹಣ್ಣು ಇದ್ದಂಗ, ಹಿಂಡಿದ ಕಬ್ಬಿನ ರಸ ಇದ್ದಂಗ, ಗೊತ್ತಾತಲ್ಲ? ಕನ್ನಡ ಹೆಂಗ? ಸುಲಿದ ಬಾಳೆಹಣ್ಣು ತಿನ್ನಕ್ ಬರ್ತಲ್ಲ ಒಮ್ಮೆಟಿಗೆ, ಹಿಂಡಿದ ಕಬ್ಬು ರಸ ಕುಡಿಯಕ್ ಬರ್ತದಿಲ್ಲ. ಹಂಗ ನಮ್ ಕನ್ನಡ ಕೂಡ ಅಷ್ಟ ಬಹಳ ಈಜಿ ಐತಿ, ಬಹಳ ಸುಲಭ ಐತಿ. ನಾವು ಬಹಳ ಪ್ರೀತಿಯಿಂದ ಕಲಿಯೋಣ ಅಂತ ಹೇಳ್ತಾ ಈ ಚಟುವಟಿಕೆಯನ್ನ ಹೊರಗಡೆ ಮಾಡೋಣ. ಓಕೆ, ಎಲ್ಲರೂ ಓಕೆನಾ? ರೆಡಿನಾ? Okay, thank you.